ಮಾನ್ಯ ಮಾಯಕೊಂಡ ಶಾಸಕರಾದಂಥ ಬಸವಂತಣ್ಣನವರಿಗೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ನವಿಲೇಳ ಗ್ರಾಮದ ಏಕೆ ಜನಾಂಗದ ಸ್ಮಶಾನ ತುಂಬ ಮಳೆ ವಿಕೋಪದಿಂದ ನೀರು ಪಾಲಾಗಿದೆ. ದಯವಿಟ್ಟು ಈ ಜಾಗವನ್ನು ತೆರವುಗೊಳಿಸಿ ಬೇರೆ ಕಡೆ ಸ್- ಗೋಮಾಳದಲ್ಲಿ ನಮಗೆ ಆ, ಜಾಗ ಕೊಡಬೇಕು ಹೆಣ ಉಗಿಯೋಕ್ಕೆ. ಮಾನ್ಯ ದಾವಣಗೆರೆ ಜಿಲ್ಲೆ ಮ್- ದಾವಣಗೆರೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಲ್ಲೂ ತಮ್ಮಲ್ಲಿ ಮನವಿ ಮಾಡಿಕೊಡ್ತಿದ್ದೀನಿ. ದಯವಿಟ್ಟು ಇಲ್ಲೆಲ್ಲ ಎಷ್ಟೇ ನರೇಗಾ ಕಾ ನರೇಗಾ ಉದ್ಯೋಗದಲ್ಲಿ ನಾವು ಕೆಲಸ ಮಾಡಿ ಬಂದೋಬಸ್ತ್ ಮಾಡಿದ್ರು ಸಹ ಮಳೆ ವಿಕೋಪಕ್ಕೆ ಎಲ್ಲ ಕಾಮಗಾರಿ ಎಲ್ಲ ಕಿತ್ಕೊಂಡೋಗಿದೆ. ಕಿತ್ಕೊಂಡೋಗಿ ಇಲ್ಲಿ ನೀರು ಪಾಲಾಗಿದೆ. ದಯವಿಟ್ಟು ಇಲ್ಲಿ ತಾವುಗಳು ಬಂದು ಇದನ್ನು ಪರಿಶೀಲನೆ ಮಾಡಿ ತಕ್ಷಣಕ್ಕೆ ಈ ಜಾಗವನ್ನು ಎಣ ಉಗಿಯಲು ತೆರವುಗೊಳಿಸಿ ಬೇರೆ ಗೋಮಳದಲ್ಲಿ ನಮಗೆ ಜಾಗ ಕೊಡಬೇಕು ಅಂತ ನಾವು ನವಿಲೇಳ ಗ್ರಾಮದ ಏಕೆ ಜನಾಂಗದ ಪರವಾಗಿ ಎಲ್ಲರಲ್ಲೂ ನಾನು ಮನವಿ ಮಾಡಿಕೊಳ್ತಿದ್ದೀನಿ. ಇದಕ್ಕೆ ತಕ್ಷಣಕ್ಕೆ ನೀವು ಬಂದು ಮುಂಜಾಗ್ರತೆಯಿಂದ ಇದನ್ನು ನಮಗೆ ಜಾಗ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೀವಿ.